Akashvani.
ಓ ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
Federation of Karnataka Chambers of Commerce and Industry ಸಂಸ್ಥೆಯ ನಿರ್ದೇಶಕರಾದಂತಹ ಎಂ ಜಿ ಬಾಲಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಬಾಲಕೃಷ್ಣ ಅವರೇ.
ನಮಸ್ಕಾರ.
ಇತ್ತೀಚೆಗೆ ನಮ್ಮಲ್ಲಿ ಆಪರೇಷನ್ ಸಿಂಧೂರ್ ಇಡೀ ವಿಶ್ವನ ಮೆಚ್ಚುವಂತಹ ಒಂದು ಕಾರ್ಯಕ್ರಮ ನಡೆಯಿತು. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದ್ರ ಬಗ್ಗೆ ಮೆಚ್ಚುಗೆ ಕೊಡಬೇಕು. ನಾವು ಟೆರರಿಸಮ್ ಬಗ್ಗೆ ಇದುವರೆಗೂ ನಾವು ಬರೀ ಹೇಳ್ತಾ ಬಂದ್ವಿ, ಬೇಡ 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 ಅಂತ.
ಹ್ಞೂ
ಅದು ಕೊನೆಗೆ ಕೊನೆಗೂಡಿಸ್ಲಿಕ್ಕೆ ಇದೊಂದು ಆಪರೇಷನ್ ಸಿಂಧೂರ್ ಬೇಕಾಗಿತ್ತು.
ಹ್ಞೂ ಹ್ಞೂ
ಒಂದನೇದಾಗಿ ಆಪರೇಷನ್ ಸಿಂಧೂರು ಇದು ಆದಾಗಿಂದ ಬಹುಶಃ ಸುಮಾರು ಜನ ಟೆರರಿಸಮ್ನ ಹೇಗೆ ಹೊಡೆದ್ರು ಅನ್ನೋದು ಎಲ್ಲರಿಗೂ ಬಹುಶಃ ಗೊತ್ತಾಗಿದೆ.
ಹ್ಞೂ
ಸೈನಿಕರಿಗೆ ಶಕ್ತಿ ತೋರಿಸಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು.
ಬಾಲಕೃಷ್ಣ ಅವರೇ, ಈಗ ಈ ಆಪರೇಷನ್ ಸಿಂಧೂರ್ ನಡೆದ ಮೇಲೆ ಏನು ಬದಲಾವಣೆ ಆಗಿದೆ ಅಂತೀರಾ?
ಖಂಡಿತ ಬದಲಾವಣೆಯಲ್ಲಿ ಇವಾಗ ಏನಾಗಿದೆ ಅಂದರೆ, ಇಡೀ ಪ್ರಪಂಚದಲ್ಲಿ ಭಾರತದ ನಮ್ಮ ಈ ಡಿಫೆನ್ಸ್ ಎಲ್ಲಿಗಿದ್ದೀವಿ, ಯಾವ ಟೆಕ್ನಾಲಜಿಲಿದ್ದೀವಿ, ಎಲ್ಲಿ ಯಾವ ಮಟ್ಟದಲ್ಲಿದ್ದೀವಿ ಅನ್ನೋದು ಪ್ರಪಂಚಕ್ಕೆ ತಿಳಿದಿದೆ.
ಹ್ಞೂ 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 ಹ್ಞೂ
ಈ ಯುದ್ಧ ಆದಮೇಲೆ ಸುಮಾರು ಒಂದು ಇಪ್ಪತ್ತಾರರಿಂದ ಮೂವತ್ತು ಪರ್ಸೆಂಟ್ ಭಾಗ ನಮ್ಮ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ನ ಹೊರದೇಶದವರು, ಅಂದರೆ ಬೇರೆ ದೇಶದವರು ಬೇಕು ಅಂತ ನಮ್ಮಲ್ಲಿ ಬರ್ತಾ ಇದ್ದಾರೆ.
ಹ್ಞೂ ಇದ್ದಾರೆ.
ಇದು ನಮಗೆ ಒಂದು ಒಂದು ಥರ ಟೆಕ್ನಾಲಜಿ ಟ್ರಾನ್ಸ್ಫರ್ ಅಂತ ಹೇಳ್ಬೋದು, ಇನ್ನೊಂದು ಥರ ವ್ಯಾಪಾರ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ನಾವು ಟೆಕ್ನಾಲಜಿಲಿ ಎಲ್ಲಿದ್ದೀವಿ ಅಂತ ಹೇಳ್ಬೋದು. ಅಂದರೆ ಈಗ ಬೇರೆ ದೇಶದವ್ರಿಗೆ ಒಂದು ಥ್ರೆಟ್ಟು ಇದೆ. ಅಂದರೆ ಇವರು ಡೆಮಾನ್ಸ್ಟ್ರೇಷನಲ್ಲಿ ಈ ಥರ ತೋರಿಸಿರ್ಬೇಕು, ಇನ್ನು ಒಳಗಡೆ ಇನ್ನೂ ಎಷ್ಟು ಟೆಕ್ನಾಲಜಿ ಮಾಡಿ ಇಟ್ಕೊಂಡಿದ್ದಾರೋ ಅನ್ನೋ ಒಂದು ಭಯನೂ ಇರುತ್ತೆ. ಭಾಳ ಟೆಕ್ನಾಲಜಿಲಿ ಅಪ್ಗ್ರೇಡ್ ಆಗಿದ್ದಾರೆ ಅನ್ನೋ ಭಯ ಇದೆ. ಇನ್ನು ಏನೇನಿದೆಯೋ ಅನ್ನೋದು, ಇನ್ನೇನೇನು ತೋರಿಸ್ತಾರೋ ಅನ್ನೋ ಒಂದು ಭಯ ಒಂದು ಬೇರೆ ಹೊರದೇಶದವ್ರಿಗಿದೆ. ಇದು ಬೇಕಾಗಿತ್ತು ಅಂತ ನಮಗನ್ಸುತ್ತೆ.
ಹ್ಞೂ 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 ಈ ಆಪರೇಷನ್ ಸಿಂಧೂರ್ ನಡೆದಾದ್ಮೇಲೆ ನಮ್ಮ ಸೈನಿಕರಲ್ಲಿ ಯಾವ ಥರ ಒಂದು ಉತ್ಸಾಹ, ಒಂದು ಕಾನ್ಫಿಡೆನ್ಸ್ ಲೆವೆಲ್ಲು ಜಾಸ್ತಿ ಆಗಿದೆ ಅಂತ ತಾವು ಹೇಳಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಇದು ಹೆಚ್ಚಾಗಿದೆ. ಅಂದರೆ ಈ ಮೋಟಿವೇಶನ್, ಅಂದರೆ ಈಗ ಮಾಡಿದಾಗ ನಾವು ನಾವೆಲ್ಲ ಒಂದೇ, ನಾವೆಲ್ಲ ಒಂದು ಫ್ಯಾಮಿಲಿ ಅನ್ನೋದು ಏನು ಭಾವನೆ ನಾವು ಎಲ್ಲರೂ ತೋರಿಸ್ತೀವಲ್ಲ, ಅದು ಖಂಡಿತ ಇವತ್ತಿನ ದಿವಸ ನೀವು ನೋಡಬೇಕಾದ್ರೆ, ಹಿಂದೆ ಬಹುಶಃ ನಾವು ಹಿಂದೆ ಪಾಕಿಸ್ತಾನ ವಾರ ಆದಾಗ ನಾನು ಚಿಕ್ಕ ಹುಡುಗ ಆಗಿದ್ದಾಗ ನೋಡಿದ್ದೆ.
ಹ್ಞೂ ಹ್ಞೂ
ಆಗಿನ ಮೋಟಿವೇಶನ್ ಸ್ಪಿರಿಟ್ಗೂ ಇವತ್ತಿನ ಮೋಟಿವೇಶನ್ ಸ್ಪಿರಿಟ್ಗೂ, ಅಂದರೆ ಇವತ್ತೊಬ್ಬ ಸೈನಿಕ ರಸ್ತೆಯಲ್ಲಿ ಹೋದರೂ ಕೂಡ ನಮಸ್ಕಾರ ಮಾಡುವಂತಹ ಒಂದು ಪದ್ಧತಿ ನಮ್ಮಲ್ಲಿ ಬಂದಿದೆ.
ಹ್ಞೂ
ಅಂದರೆ ಗೌರವಿಸೋದು, ಒಂದು ಫ್ಯಾಮಿಲಿ ಥರ ಗೌರವಿಸುವಂತಹ ಇಲ್ಲಿ ಇವತ್ತಿನ ನಮ್ಮ ಪ್ರಧಾನಿ ಆಗಿರ್ಬೋದು ಅಥವಾ ಎಲ್ಲ ರಾಜಕೀಯದವ್ರು ಯಾರೇ ಆಗಿರ್ಬೋದು, ನಾವೆಲ್ಲ ಒಂದೇ ಅಂತ ಎತ್ತು ತೋರಿಸ್ತಾ ಇದ್ದಾರಲ್ಲ, ಅದಕ್ಕೆ ಅವರಿಗೆ ಮೋಟಿವೇಶನ್ ಬೇಕಾದ್ರೆ ಹತ್ತು ಜನ ಬಂದರೂ ನಾವು ಹೊಡಿಬೇ ಹೊಡಿಬಲ್ವೇ ಅನ್ನೋ ಒಂದು ಶಕ್ತಿ ತುಂಬಿರುವಂತಹ ಈ ನಮ್ಮ ದೇಶ.
ಹ್ಞೂ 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 ಈ ಸಂದರ್ಭದಲ್ಲಿ ಮುಂದೆ ಸೈನ್ಯಕ್ಕೆ ಸೇರಬೇಕಾದಂತಹ ಯುವಕರಿಗೆ, ಯುವ ಜನರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಮನೆ ಮನೆಗೂ ಮನೆಗೊಬ್ಬ ಸೇರಬೇಕು ಅನಿಸುತ್ತೆ.
ಹ್ಞೂ
ಯಾಕೆಂದರೆ ನಮ್ಮ ಶಕ್ತಿ ನಮ್ಮಲ್ಲಿ ಇವತ್ತು ಈ ಇರೋವಂಥ ಪಾಪ್ಯುಲೇಷನಲ್ಲಿ ಮುಂದೆ ಹಿಂದೆ ಹೆದರೋರು, ಈಗ ಹೆದರುವಂಥದ್ದಿಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ಹ್ಞೂ
ನಮ್ಮಲ್ಲಿ ಎಷ್ಟು ಅಡ್ವಾನ್ಸ್ಡ್ ಟೆಕ್ನಾಲಜಿ ಇದೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಮುಂದೆ ಗನ್ ಇಟ್ಕೊಂಡು ಮುಂದೆ ಹೋಗಬೇಕಾಗಿತ್ತು, ಇವತ್ತು ನಾವು ಇಲ್ಲಿ ಕೂತ್ಕೊಂಡು ಗನ್ನಲ್ಲಿ ಎಲ್ಲಿ ಬೇಕಾದ್ರೂ ಹಾರಿಸ್ಬೋದು ಅನ್ನೋದು ತೋರಿಸಿದ್ದಾರೆ. ಅಂದರೆ ಎಷ್ಟು ಸೇಫ್ಟಿ ಇದೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಮೊದಲು ದೇಶ.
ದೇಶ, ಹೌದು, ಮೊದಲು ದೇಶ.
ಹೌದು, ಅದಕ್ಕಿಂತ ಮೀರಿ ಯಾವುದೂ ಇಲ್ಲ.
ನಾವು ಭಾರತೀಯರ ಹಾಗೆ ಯಾವುದೂ ಇಲ್ಲ, ಖಂಡಿತ ಯಾವುದೂ ಇಲ್ಲ.
ಹೌದು.
ನಾವು ದೇಶಕ್ಕೆ, ನಾವು ಇಲ್ಲೊಬ್ಬ ಪ್ರಜೆಯಾಗಿ ನಾವು ಹುಟ್ಟಿದ ಮೇಲೆ ನಾವು ದೇಶಕ್ಕಾಗಿ ಏನು ಕೊಡುಗೆ ಕೊಡ್ಬೋದು ಅಂದರೆ ನಾವು ಪ್ರಾಣ ಆದರೂ ಕೊಡ್ಬೋದು, ದೇಶಕ್ಕೋಸ್ಕರ ಏನು ಬೇಕೋ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಾವು ಅದನ್ನು ಪಾಲಿಸ್ಬೇಕು ಎಲ್ಲರೂ.
ಹ್ಞೂ ಹ್ಞೂ ಈ ಆಪರೇಷನ್ ಸಿಂಧೂರಲ್ಲಿ ಏನೇನು ಸವಾಲುಗಳಿದ್ವು, ಅದನ್ನು ಯಾವ ಥರ ಮೆಟ್ಟಿ ನಿಂತರು ನಮ್ಮ ಸೈನಿಕರು ಅಂತಾರೆ ತಾವು?
ಅಲ್ಲ, ಸವಾಲು ಅಂತ ಹೇಳಿದ ಅಂದರೆ ಹಿಂದೆ ಈ ಟೆರರಿಸ್ಟ್ ಅಂದರೆ ಹೆದರ್ತಿದ್ರು, ಸೈನಿಕರಾಗಲಿ ಇನ್ನೊಬ್ಬರಾಗಲಿ ಟೆರರಿಸ್ಟ್ ಆದರೆ ಹೋಗೋರು, ಅಂದರೆ ಹತ್ತಿರ ಹೋಗಿ ಹೊಡಿಬೇಕಾಗಿತ್ತು.
ಹ್ಞೂ ಹ್ಞೂ
ಈಗ ಟೆರರಿಸ್ಟ್ ಎಲ್ಲಿದ್ದೇನೆ ಅಂತ ಹೇಳಿದ ಅಂದರೆ ಎಷ್ಟು ಕಿಲೋಮೀಟರ್ ದೂರದಲ್ಲಿದ್ದೇನೆ ಅಂದರೆ ಇಲ್ಲಿ ಕೂತ್ಕೊಂಡು ಹೊಡೆಯುವಂಥ ಸಿಸ್ಟಮ್ ನಮ್ಮಲ್ಲಿದೆ.
ಹ್ಞೂ
ಸೊ ಆದ್ದರಿಂದ ಎದುರುವಂಥದ್ದು ಏನಿಲ್ಲ, ಯಾರೇ ಬಂದರೂ ಕೂಡ ಎಷ್ಟೇ ದೂರದಲ್ಲಿದ್ದರೂ ಎಷ್ಟೇ ಡಿಸ್ಟೆನ್ಸಲ್ಲಿದ್ದರೂ ಕೂಡ ಒಡೆಯುವಂಥ ಒಂದು ಶಕ್ತಿ, ಒಡೆಯುವಂಥ ಒಂದು ಟೆಕ್ನಾಲಜಿ ನಮ್ಮಲ್ಲಿದೆ ಇವತ್ತು.
ಹ್ಞೂ ಹ್ಞೂ
ಸೊ ಆದ್ದರಿಂದ ಈ ಟೆಕ್ನಾಲಜಿನ ಹೇಗೆ ಉಪಯೋಗಿಸ್ಕೊತೀವಿ ಅನ್ನೋದನ್ನು ಟ್ರೈನಿಂಗ್ ಆದರೆ ಸಾಕು ನಮ್ಮಲ್ಲ ಸೈನಿಕರಿಗೆ ಇವತ್ತು.
ಹ್ಞೂ ಹ್ಞೂ ಈಗ ಭಾರತ ಸೇನೆ, ವಾಯುಸೇನೆ ಆಗಿರಬಹುದು, ಭೂಸೇನೆ ಆಗಿರಬಹುದು, ಅಥವಾ ಏನು ನೌಕಾದಳ ಇರಬಹುದು, ಇದನ್ನು ಮೀರಿ ಕೂಡ ಇಸ್ರೋ ಕೂಡ ತುಂಬ ನಮಗೆ ಸೈನಿಕರಿಗೆ ಸಹಾಯ ಮಾಡಿದೆ.
ಹೌದು ಹೌದು
ಅವರ ಒಂದು ನೆಲೆಗಳು ಎಲ್ಲಿದ್ದಾವೆ, ಹೇಗಿದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಕಂಬೈನ್ ಇದು ಆಪ್ರೇಷನ್ ಇದು.
ಹೌದು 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 ಅಲ್ಲ ಅಂದರೆ ಹೌದು, It's A family, ಅದನ್ನೇ ಹೇಳಿದ್ನಲ್ಲ, it's A ಫ್ಯಾಮಿಲಿ.
ಹೌದು. ಹ್ಞೂ ಹ್ಞೂ
ಇದು ನಾವು ಒಂದುಗೂಡಿದ್ವಿ. ನಾವು ಈಗ ಸೈನಿಕರಲ್ಲಿ ಮೂರು ಭಾಗ ಇರ್ಬೋದು, ಮೂರು ಭಾಗದವರು ಒಂದಾದರು, ಅದಕ್ಕೆಲ್ಲದಕ್ಕೂ ಹೆಚ್ಚು ಇಸ್ರೋ ಇವತ್ತಿರೋಂಥ ಟೆಕ್ನಾಲಜಿ, ನಮ್ಮಲ್ಲಿ ಇಸ್ರೋಲ್ಲಿ ಇರುವಂಥ ಟೆಕ್ನಾಲಜಿ, ಆ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ನಾವು ಯಾವ ಮಟ್ಟದಲ್ಲಿವಿ ಅಂತ ಪ್ರೂವ್ ಮಾಡಲಿಕ್ಕೋಸ್ಕರ ಇದು ಒಂದು ಡೆಮಾನ್ಸ್ಟ್ರೇಷನ್ ಅಂತ ಹೇಳ್ಬೋದು.
ಹ್ಞೂ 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 ಆಯಿತು ಬಾಲಕೃಷ್ಣ ಅವರೇ, ಆಪರೇಷನ್ ಸಿಂಧೂರ್ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ನಮ್ಮ ನಿಲಯದ ಪರವಾಗಿ ಹಾಗೂ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, thank you.
ಓ ಭಾರತಿ ವಿಶ್ವಾತ್ಮ ಸ್ವಾಂತ
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.